ನಮಸ್ಕಾರ ರೀ. ಇವತ್ತೊಂದು ಹೀರೆಕಾಯಿ ಚಟ್ನಿ ಮಾಡಿ ತೋರಿಸ್ತಾ ಇದ್ದೀನಿ. ಯಾವ ಥರ ಮಾಡೋದಂತ ನೋಡ್ಕೊಳ್ಳುವ. ಇಲ್ಲಿ ಸಣ್ಣದಾಗಿ ಇರುವಂಥದ್ದು ಎಳೆದು ಹೀರೆಕಾಯಿ ತೊಗೊಂಡಿದ್ದೀನಿ. ಬಲ್ತಿದ್ದು ತೊಗೊಳ್ಬೇಡಿ, ಎಳೆದು ತೊಗೊಳ್ಳಿ. ಮೇಲೆ ಸಿಪ್ಪಿ ತೆಗೆದು ಈ ಥರ ಸಣ್ಣದಾಗಿ ಕಟ್ ಮಾಡಿಟ್ಟಿನಿ. ಒಂದು ಈರುಳ್ಳಿ ತೊಗೊಂಡಿನಿ, ಕಾಯಿ ಮೆಣಸು, ಜೀರಿಗೆ, ಬೆಳ್ಳುಳ್ಳಿ, ಕರ್ಬೇವು ಕೊತ್ತಂಬರಿ ಮತ್ತು ಹುಣಸೆ ಹುಳಿ, ಒಂದು ನನ್ನ ಕೈಲೇ ಒಂದು ಮುಷ್ಟಿಯಷ್ಟು ಶೇಂಗಾ ತೊಗೊಂಡಿದ್ದೀನಿ, ಶೇಂಗಾ ಬೀಜ ಎಲ್ಲವನ್ನು ತೊಗೊಂಡು ಎಣ್ಣೆ ಹಾಕಿ ಹುರ್ಕೊಳ್ಬೇಕೀಗ. ನೋಡಿರಿ, ಹಂಚಿಟ್ಟಿದ್ದೀನಿ. ಹಂಚಿಟ್ಟು ಅದಕ್ಕೆ ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಹೀರೆಕಾಯಿ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಬೇಕು ಹೀರೆಕಾಯಿನ, ಅಂದ್ರೆ ಚಟ್ನಿ ರುಚಿಯಾಗಿ ಬರ್ತೈತಿ. ನೋಡಿರಿ, ಹೀರೆಕಾಯಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಕಟ್ ಮಾಡಿಟ್ಟಂಥ ಒಂದು ಈರುಳ್ಳಿನ ಹಾಕೊಂಡು ಅದನ್ನು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಹಸಿ ಹಸಿ ಏನು ಉಳಿಬಾರ್ದು, ಆ ಥರ ಸಣ್ಣ ಉರಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ. ಆರರಿಂದ ಎಂಟು ಕಾಯಿ ಮೆಣಸು ತೊಗೊಂಡಿದ್ದೀನಿ. ಖಾರ ಇಲ್ಲ, ಅದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೀನಿ. ಖಾರ ಇತ್ತಂದ್ರೆ ನೋಡಿಕೊಂಡು ಹಾಕ್ಕೊಳ್ಳಿ. ಜಾಸ್ತಿ ಖಾರ ಇತ್ತಂದ್ರೆ ಮತ್ತೆ ಖಾರ ಆಗ್ತದೆ. ಇದು ಖಾರ ಇಲ್ಲ ಮೆಣಸು. ಶೇಂಗಾ ಹಾಕ್ಕೊಳ್ತಾ ಇದ್ದೀನಿ. ಹಸಿಕಾಯಿ ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಶೇಂಗಾ ಹಾಕ್ಕೊಂಡು ಅದನ್ನು ಕೂಡ ನೀಟಾಗಿ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಂಡು ತೊಗೊಳ್ಬೇಕು. ನೋಡಿರಿ, ಶೇಂಗಾ ಎಲ್ಲದೂ ಫ್ರೈ ಆಗಿದೆ. ಈಗ ಈಗ ಎರಡು ಗಡ್ಡೆಯಷ್ಟು ಬೆಳ್ಳುಳ್ಳಿ ಸೇರಿಸ್ತಾ ಇದ್ದೀನಿ. ಒಂದು ನಾಲ್ಕೈದು ಎಲೆ ಕರ್ಬೇವು ಸೇರಿಸ್ತಾ ಇದ್ದೀನಿ. ನನ್ನ ಕೈಲೇ ಸ್ವಲ್ಪ ಒಂದು ಗೋಲಿಗೆ ಹತ್ರದಷ್ಟು ನಿಂಬೆ ನಿಂಬೆ ಹಣ್ಣಲ್ಲ, ಹುಣಸೆ ಹುಳಿ ಸೇರಿಸ್ತಾ ಇದ್ದೀನಿ. ಮತ್ತು ಒಂದು ಟೀ ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಹಾಕ್ಕೊಂಡು ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ನನ್ನ ಕೈಲೇ ಒಂದು ಹಿಡಿಯಷ್ಟು ಕೊತ್ತಂಬರಿ ಸೇರಿಸ್ತಾ ಇದ್ದೀನಿ. ಕೊತ್ತಂಬರಿ ಹಾಕ್ಕೊಂಡು ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಹೊತ್ತು ಫ್ರೈ ಮಾಡಿದರೆ ಸಾಕಾಗ್ತವೆ. ನೋಡಿರಿ, ಇಷ್ಟಾದರೆ ಸಾಕು. ಈ ಕಡೆಗೆ ತಟ್ಟೆ ತೆಗೆದು ಆರಕ್ಕೆ ಬಿಡ್ತಾಯಿದ್ದೀನಿ. ತಣ್ಣಗಾದ್ಮೇಲೆ ಮಿಕ್ಸಿಗೆ ಹಾಕ್ಕೊಳ್ಬೇಕು. ಇಲ್ಲಾಂದರೆ ನೀವು ಹಿಂಡಿ ಕಲ್ಲು ಇತ್ತಂದ್ರೆ ಹಿಂಡಿ ಕಲ್ಲೇ ಅದರಲ್ಲಿ ಹಾಕ್ಕೋಬೋದು. ನೋಡಿರಿ, ಈಗ ತಣ್ಣಗಾಗಿದೆ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಒಂದೇ ಒಂದು ತುಂಡು, ಸಣ್ಣ ತುಂಡಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೇಡ ಅಂದ್ರೆ ಹಾಗೇನೂ ಮಾಡ್ಕೊಬೋದು. ಈಗ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ನೀರು ಬೇಕಂದ್ರೆ ಹಾಕ್ಕೊಂಡು ನುಣ್ಣಗೆ ರುಬ್ಕೊಂಡು ಬರಬೇಕು. ಆದಷ್ಟು ನಿಮ್ಗೆ ತರ್ತರಿಯಾಗಿ ಬೇಕಂದ್ರೆ ತರ್ತರಿಯಾಗಿ ರುಬ್ಕೊಳ್ಬೋದು. ನಾನು ಆದಷ್ಟು ಸ್ವಲ್ಪ ಫೈನ್ ಪೇಸ್ಟ್ ಮಾಡ್ತಾಯಿದ್ದೀನಿ. ನೋಡಿ, ಸ್ವಲ್ಪ ಅಗತ್ಯ ಇರೋಷ್ಟು ನೀರು ಸೇರಿಸಿ ನುಣ್ಣಗೆ ರುಬ್ಕೊಂಡು ಬರ್ತಾಯಿದ್ದೀನಿ. ನೋಡಿರಿ, ಈ ಥರ ರುಬ್ಕೊಂಡ್ಬಂದಿದ್ದೀನಿ. ಇಷ್ಟಾದರೆ ಸಾಕು. ಈ ಕಡೆಗೆ ಒಂದು ಬಟ್ಲ ತೆಗೆದಿಟ್ಟು ಇದಕ್ಕೆ ಒಗ್ಗರಣೆ ಬೇಕಂದರೆ ಮಾಡ್ಕೊಬೋದು, ಬೇಡಂದರೆ ಈಗೇನ ಸರ್ವ್ ಮಾಡ್ಕೊಂಡು ತಿನ್ಬೋದು. ಅಕ್ಕಿ ರೊಟ್ಟಿಗೆ, ರಾಗಿ ರೊಟ್ಟಿಗೆ, ಜೋಳ ರೊಟ್ಟಿಗೆ, ಚಪಾತಿ ಎಲ್ಲದಕ್ಕೂ ಆಗ್ತದೆ, ದೋಸೆಗೆ. ನೋಡಿ, ಎಷ್ಟು ಸೂಪರಾಗಿ ಬಂದಿದೆ ಹೀರೆಕಾಯಿ ಚಟ್ನಿ. ಇದಕ್ಕೊಂದು ಸಿಂಪಲ್ಲಾಗಿ ಒಗ್ಗರಣೆ ಮಾಡ್ತಾಯಿದ್ದೀನಿ. ನೋಡಿ, ಒಗ್ಗರಣೆಗೆ ಅದ ಹಂಚಿನಾಗ ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಜೀರಿಗೆ, ಸಾಸಿವೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ, ಕಡಲೆಬೇಳೆ ಇಷ್ಟ ಇದ್ದರೆ ಸೇರಿಸ್ಕೋಬೋದು, ನಾನು ಹಾಕ್ತಾಯಿಲ್ಲ. ಇಲ್ಲಿ ಒಂದು ಕೆಂಪು ಮೆಣಸು ಮುರಿದು ಹಾಕಿದ್ದೀನಿ, ಬ್ಯಾಡಗಿ ಮೆಣಸು, ಒಂದು ನಾಲ್ಕೈದು ಎಲೆ ಕರಿಬೇವು. ಇಷ್ಟ ಸಿಂಪಲ್ಲಾಗಿ ಒಂದು ಒಗ್ಗರಣೆ ನೋಡಿ ರೆಡಿ ಐತಿ. ಈಗ ಈ ಒಗ್ಗರಣೆನ ಚಟ್ನಿ ಮೇಲೆ ಹಾಕಿದ್ರೆ ಆಯಿತು. ನೋಡಿರಿ, ಒಗ್ಗರಣೆನ ಚಟ್ನಿ ಮೇಲೆ ಹಾಕ್ತಾಯಿದ್ದೀನಿ.
ಹೇಳಲಿಕ್ಕಿಲ್ಲ, ರುಚಿ ಅಂತೂ ಮಸ್ತ್ ಅಂದ್ರೆ ಮಸ್ತಾಗಿರ್ತೈತಿ. ನೀವು ಒಂದು ಸಲ ಟ್ರೈ ಮಾಡಿದ್ರೆ ಮತ್ತೆ ಮತ್ತೆ ಮಾಡ್ತಾನೆ ಇರ್ತೀರಿ, ಅಷ್ಟು ಚೆನ್ನಾಗಿರ್ತೈತಿ. ಒಂದು ಸಲ ಮಾಡಿ ಹೇಗೆ ಬಂತಂತ.